ಪೀಸ್ ಆಟೋ ಸಂಘಟನೆಯಲ್ಲಿ ನೀವು ಹೆಂಗ್ ಭಾಗವಹಿಸಿದ್ರಿ ಮತ್ತೆ ಹೆಂಗ್ ಅಧ್ಯಕ್ಷರಾದ್ರಿ ನೀವು ಮೈಸೂರಿನಲ್ಲಿ?
ಪೀಸ್ ಆಟೋ ಸಂಘಟನೆ ಅಂತ ಬಂದರೆ ಭಾಳ ಅದು ಒಬ್ಬರು, ನಾನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಬೆಂಗಳೂರಿನಲ್ಲಿ. ಅಲ್ಲಿ ನನಗೆ ಒಂದು ಸನ್ಮಾನ ಕಾರ್ಯಕ್ರಮ ಇತ್ತು. ಅಲ್ಲಿ ಶೋಭರಾಜು, ನಾನು ಮತ್ತು ಇನ್ನೊಬ್ಬರು ನವಿ ಕನ್ನಡತಿ ಅಂತ ಹೇಳಿಬಿಟ್ಟು ಗೆಸ್ಟಾಗಿ, ಅದ್ರ ಜೊತೆಗೆ ಒಬ್ಬರು I I A S ಅಧಿಕಾರಿ ಬಂದಿದ್ದರು. ಅವ್ರ ಹೆಸರು ನಂಗೆ ನೆನಪಿಲ್ಲ. ಅಲ್ಲಿ ಒಂದಷ್ಟು ಇಪ್ಪತ್ತೈದು ಜನ ಆಟೋ ಡ್ರೈವರ್ಸ್ ಬರಬೇಕು ಅಂತ ಇತ್ತು. ಅಲ್ಲಿ ಆ ಮೇಯ್ನ್ ಕಾನ್ಸೆಪ್ಟ್ ಏನಂದರೆ, ಆಟೋ ಡ್ರೈವರ್ಸ್ ಆಟೋನಲ್ಲಿ ಬುಕ್ ಕ್ಯಾರಿ ಮಾಡಬೇಕು. ಅಂದರೆ ಏನು ಮೊಬೈಲ್ಗೆ ಅಡಿಕ್ಟ್ ಆಗ್ತಿದ್ದಾರೆ ಜನ, ಅವರು ಟ್ರಾವೆಲಿಂಗಲ್ಲಿ ಬುಕ್ಸ್ ಓದಲಿ, ಕನ್ನಡ ಬುಕ್ಸ್ ಓದಲಿ ಅನ್ನೋದನ್ನು ಒಂದು ಕಾನ್ಸೆಪ್ಟ್ ಇತ್ತು. ಅದು ಅಕ್ಷರ ಅಂತ ಒಬ್ಳಿದ್ದಾಳೆ, ಅವಳು ಈ ಕಾನ್ಸೆಪ್ಟ್ ಮಾಡಿ ಆ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿದರು. ಆ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ರಾಜಣ್ಣ ಅಂತ ಒಬ್ಬರು ಪರಿಚಯ ಆದರು. ರಾಜಣ್ಣ ಬಂದುಬಿಟ್ಟು, ನೀವು ಮೈಸೂರಲ್ಲಿ ಆಟೋ ಓಡಿಸೋದು, ನಮ್ದು ಈ ಥರ ಪೀಸ್ ಆಟೋ ಸಂಘಟನೆ ಇದೆ, ನೀವು ನಮ್ಮ ಸಂಘಟನೆಗೆ ಜಾಯ್ನ್ ಆಗಿ, ತುಂಬ ಚೆನ್ನಾಗಿರುತ್ತೆ, ಸಂಘಟನೆ ಬಗ್ಗೆ ತಿಳ್ಕೊಳ್ಳಿ ಅಂತ. ಸರಿ ಆಯಿತು ಅಂತ ಹೇಳಿಬಿಟ್ಟು ಸಂಘಟನೆಗೇನೋ ಜಾಯ್ನ್ ಆದೆ. ನನಗೆ ಅಲ್ಲಿವರೆಗೂ ಈ ಸಂಘಟನೆ ಅದು ಇದು ಎಲ್ಲ ನನಗೆ ಇದ್ರ ಬಗ್ಗೆ ನಾಲೆಜೇ ಇಲ್ಲ. ಆಮೇಲೆ ನಾವು ಯಾವತ್ತೂ ಯಾವುದಕ್ಕೂ ಈ ಥರದಕ್ಕೆಲ್ಲ ಮುನ್ನುಗ್ಗಿಲ್ಲ. ಆಮೇಲೆ ಸರಿ ಅಂದ್ಬಿಟ್ಟು ರಾಜಣ್ಣ ರೆಗ್ಯುಲರಾಗೆ ಕಾಲ್ ಮಾಡ್ತಾನೆ ಇದ್ದರು. ನಾನು ಯಾರಪ್ಪ ಈ ಅಪ್ಪ ಹಿಂಗೆ ತಲೆ ತಿಂತಾರಲ್ಲ ನನಗೆ ಅಂತ ರಾಜಣ್ಣನ ತುಂಬ ಬೈಕೊಂಡಿದ್ದು ಉಂಟು. ಆಮೇಲೆ ಸ್ವಲ್ಪ ವರ್ಷಗಳ ನಂತರ, ಒಂದು ವರ್ಷಗಳ ನಂತರ ಅವರು ವುಮನ್ಸ್ ಡೇಗೆ ಬಂದುಬಿಟ್ಟು ಒಂದು ಅಲ್ಲೊಂದು ಐದು ಜನ ಹೆಣ್ಮಕ್ಳು ಡ್ರೈವರ್ಸು ಮತ್ತು ರಾಜಣ್ಣ ಎರಡು ಆಟೋನಲ್ಲಿ ಬಂದುಬಿಟ್ಟು ನಮಗೆ ವುಮನ್ಸ್ ಡೇ ಸೆಲೆಬ್ರೇಷನ್ ಮಾಡಿಬಿಟ್ಟು, ಅಯ್ಯೋ ಇಷ್ಟೊಂದು ಕಾಳಜಿ ತೋರಿಸ್ತಾರಲ್ಲ ನಮ್ಮ ಮೇಲೆ, ಒಂದು ಡ್ರೈವರ್ಸ್ ಮೇಲೆ ಇಷ್ಟೊಂದು ಕಾಳಜಿ ತೋರಿಸ್ತಾರಲ್ಲ ಅಂತ ಒಂದು ಫಂಕ್ಷನ್ಗೆ ಇನ್ವೈಟ್ ಮಾಡಿದ್ರು ಹಂಗೇನೆ.
ಓಕೆ,
ಮತ್ತು ರಘು ಸರು ಕೂಡ ಫೋನ್ ಮಾಡಿಬಿಟ್ಟು ಈ ಥರ ಒಂದು ನಮ್ಮದು ಆಟೋ ಡೇ ಇದೆ ನವಂಬರ್ ನೈನ್ತು, ಆ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಇನ್ವೈಟ್ ಮಾಡಿದ್ರು. ಸರಿ, ನಾನು ಆಟೋ ಡೇನಾ, ಇದು ಯಾವ ಥರ ಕಾನ್ಸೆಪ್ಟ್, ಆಟೋ ಡೇನೂ ಮಾಡ್ತಾರಾ ಅಂತ. ಯಾಕೆಂದರೆ ನಮ್ಗೆ ಅದೆಲ್ಲ ಯಾವತ್ತೂ ನಾವು ಮೈಸೂರು ಭಾಗದಲ್ಲಿ ನಾವು ಕೇಳಿಲ್ಲ, ನಮ್ಗೆ ಹೊಸದು ಅನಿಸ್ತು. ಆಟೋ ಡೇಗೆ ಹೋಗ್ತೀನಿ, ಅಲ್ಲಿ ನನ್ನ ನನಗೊಂದು ಕನಸಿತ್ತು, ನಮ್ಮ ಮೈಸೂರಿನಲ್ಲಿ ಇಷ್ಟು ಸ I mean ಒಂದು ಒಂದು ಏನಾದ್ರು ಕಾರ್ಯಕ್ರಮ ಮಾಡಿದ್ರೆ ಎಲ್ಲ ಡ್ರೈವರ್ಸ್ ಬರಬೇಕು ಅನ್ನೋದು ಒಂದಿತ್ತು. ಆದರೆ ನಮ್ಮ ಅದು ಅಸಾಧ್ಯದ ಮಾತು. ಯಾಕೆಂದರೆ ನಮ್ಮ ಹೇಳ್ತಾರೆ ಆಟೋ ಡ್ರೈವರ್ಸ್ಗಳು ಎಲ್ಲಿ ಕರೆದ್ರು ಬರಲ್ಲ, ಬಾಡಿಗೆ ಇದೆ, ಅಲ್ಲಿದೆ, ಇಲ್ಲಿದೆ, ಏನಕ್ಕೂ ಸ್ಪಂದಿಸಲ್ಲ ಕೆಲವು. ಬಟ್ ಆಟೋ ಡೇಗೆ ಹೋದಾಗ ನನಗೆ ಏನು ಫೀಲ್ ಆಯಿತು ಅಂದರೆ, ಎರಡು ಸಾವಿರ ಜನ at a time auto drivers ಆಟೋಗಳ್ನ ನೋಡಿದಾಗ ಭಾಳ ಖುಷಿ ಆಯಿತು. ಇಷ್ಟು ಜನನ ಸೇರಿಸಿದಾರಲ್ಲ ಇವರು, ಸೂಪರ್. ನನ್ ನನ್ಗೆ ಅವಾಗ ಅನಿಸ್ತು ಆ ಸಂಘಟನೆಯಲ್ಲಿ ನಾನು ಇರಬೇಕು, ಸೊ ಇಷ್ಟು ಜನ ಪ್ರೀತಿನ ನಾನು ಸಂಪಾದನೆ ಮಾಡಬೇಕು, ಇಷ್ಟು ಜನ ನನ್ನ ಅಣ್ಣ ತಮ್ಮಂದಿರಿದ್ದಾರೆ, ಭಾಳ ಖುಷಿ ಆಯಿತು. ಅದು ರಘು ಸರ್ಗೆ thanks ಹೇಳಬೇಕು, ಯಾಕಂದರೆ ಒಂದು ದೊಡ್ಡ ಕುಟುಂಬನ ಕೊಟ್ಟಿದ್ದಾರೆ. ಇವತ್ತು ಸೌಮ್ಯನ ಗುರುತಿಸಿದ್ದಾರೆ ಕರ್ನಾಟಕದಾದ್ಯಂತ ಅಂದರೆ ನಮ್ಮ ಪೀಸ್ ಆಟೋನೇ.
ಭಾಳ ಖುಷಿ ಆಗುತ್ತೆ ಅದನ್ನು ಪೀಸ್ ಆಟೋ ಅಂತ ಕೇಳೋಕ್ಕೇ ಭಾಳ. ನಾನು ಹಂಗೂ ಕೇಳ್ತಾ ಇರ್ತೀನಿ ಸರ್ನ, ಸರ್ ಏನು ರೇಗ್ಸಲ್ವಾ ಸರ್ ಪೀಸ್ ಅಂತ ಇಟ್ಕೊಂಡಿದ್ದೀರಲ್ಲ, ನಮ್ಮ ಮೈಸೂರಲ್ಲಿ ಸ್ವಲ್ಪ ಗೊತ್ತಿಲ್ಲ ನಿಮಗೆ ಪೀಸ್ ಅಂತ ಅಂದರೆ ಇಲ್ಲೇನೋ ಒಂದು ರಿಲಿಜಿಯನ್ ತರ್ತಾರೆ ಮಧ್ಯ, ಇಲ್ಲ ಅಂದರೆ ಇದೇನು ವಿಚಿತ್ರವಾಗಿದೆ ಪೀಸ್ ಪೀಸ್ ಅಂತ ರೇಗಿಸ್ತಾರೆ. ನಾವು ಪರವಾಗಿಲ್ಲ, ನಾವು ಪೀಸ್ ಪೀಸೇ ಅಂತ ಹೇಳ್ಕೊಂಡು ಓಡಾಡ್ತಿರ್ತೀವಿ ನಾವು. But I am very happy to this peace auto.
Okay.
ಹಾಂ
ಮತ್ತೆ ಮೈಸೂರಿನಲ್ಲಿ ಆ, ಆ ಸಂಘಟನೆ ಸೃಷ್ಟಿ ಆಯಿತು.
ಹಾಂ
ಈಗ ಸಹ ಮೈಸೂರಿನಲ್ಲಿ ನೀವು ಅಧ್ಯಕ್ಷರಾಗಿದ್ದೀರಾ, ಎಷ್ಟು ಜನ ಮೆಂಬರ್ ಇದ್ದಾರೆ, ಇಲ್ಲಿ ಯಾವ ರೀತಿ ಅದಕ್ಕೆ ಸಂಘಟನೆಗೆ ಒಂದು ಜನ ಸ್ಪಂದಿಸ್ತಾ ಇದ್ದಾರೆ?
ನಮ್ಮ ಜನಕ್ಕೆ ಇನ್ನೂ ಸಂಘಟನೆ ಬಗ್ಗೆ ಅಂದರೆ ಮೈಸೂರು ಭಾಗದಲ್ಲಿ ಹಳೆಯ ಡ್ರೈವರ್ಸ್ಗಳಿಗೆಲ್ಲ ಏನಾಗ್ಬಿಟ್ಟಿದೆ, ಸಂಘಟನೆ ಅಂದರೆ ಒಂಥರ ಅವ್ರಿಗೇನೋ ಸಂಘಟನೆ, ಅವ್ರು ಬರ್ತಾರೆ ದುಡ್ಡು ಮಾಡ್ಕೋತಾರೆ ಹೋಗ್ತಾರೆ ಅನ್ನೋದು ತಲೇಲಿ ಕೂತ್ಬಿಟ್ಟಿದೆ. ಸಿ ಸಂಘಟನೆ ಬರೀ ದುಡ್ಡು ಮಾಡೋಕ್ಕೋಸ್ಕರ ಅಲ್ಲ, ಒಂದು ನಾವು ಒಂದು ಕುಟುಂಬದ ಥರ ಜೀವನ ಮಾಡಬೇಕು ಅನ್ನೋದು ಹೇಳ್ಕೊಡ್ತಾ ಇದೆ ಕೆಲವು ಸಂಘಟನೆಗಳು. ಅದು ನಾವು ಬೆಂಗಳೂರು ಭಾಗದಲ್ಲಿ ನೋಡಿದ್ರೆ ಭಾಳ ಖುಷಿ ಆಗುತ್ತೆ. ಅದು ತುಂಬ ಸಂಘಟನೆಗಳಿವೆ.
ಹೌದು
ಅದೇ ರೀತಿ ನಮ್ಮ ಮೈಸೂರಿನಲ್ಲಿ ಆಟೋ ಡ್ರೈವರ್ಸ್ ಅಂದಿದ ತಕ್ಷಣ ನಾವು ಸಂಘಟನೆ, ಒಂದು ಸಂಘ ಸಂಸ್ಥೆ ಏನಕ್ಕಿರಬೇಕು, ಒಂದು ಸಂಘಟನೆ ಏನಕ್ಕಿರಬೇಕು ಅಂದರೆ ಒಬ್ರದ್ದು ಕಷ್ಟ ಒಬ್ರಿಗಾಗಬೇಕು.
ಹೌದು
ಈಗ ಒಬ್ರ ಹತ್ರ ಹೋಗ್ಬಿಟ್ಟು ಹತ್ತು ಸಾವಿರ ಕೊಡೋ ಅಂದರೆ ಒಬ್ಬನ ಕೈಲಿ ಕೊಡೋಕ್ಕಾಗಲ್ಲ.
ಹೌದು
ಅದೇ ಒಬ್ಬೊಬ್ಬ ಹತ್ತತ್ತು ರೂಪಾಯಿ ಹಾಕಿದ್ರು ಹತ್ತು ಸಾವಿರ ರೂಪಾಯಿ ನಾವು ಕಲೆಕ್ಟ್ ಮಾಡಿ ಒಬ್ಬರ ಕಷ್ಟಕ್ಕೆ ನಾವು ನೆರವಾಗಿ ನಿಲ್ಬೋದು. ಇದು ನಮ್ಮ ಡ್ರೈವರ್ಸ್ ತಲೆಯಲ್ಲಿ ಇರಬೇಕು ಅನ್ನೋದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಂಘಟನೆ ಏನಾದ್ರು ಒಂದು ಪ್ರಾಬ್ಲಮ್ ಆದಾಗ ಅಥವಾ ಏನಾದರೂ ಒಂದು ವಿಷಯ ಬಂತು, ಸರ್ಕಾರದಿಂದ ಏನಾದರೂ ಸ್ಕೀಮ್ಗಳು ಬಂತು, ಒಬ್ಬರಿಂದ ಒಬ್ಬರು ವಿಷಯ ಹರಡಬೇಕು ಅಂದರೆ ಒಂದು ಗುಂಪಲ್ಲಿರಬೇಕು. ಆ ಗುಂಪಲ್ಲಿದ್ದಾಗಲೇ ಅದಕ್ಕೊಂದು ವ್ಯಾಲ್ಯೂ. ವಸುದೈವ ಕುಟುಂಬಂ ಅಂತಲೇ ಏನಿದೆ ನಮ್ಮ ಸಂಘಟನೆಯಲ್ಲಿ, ಆ ಕುಟುಂಬಕ್ಕೆ ನಾವು ಒಬ್ಬರಾಗಿದ್ದರೆ ತಾನೇ ಏನು ವಿಷಯ, ಏನು ಮಾಡ್ಬೋದು, ಏನು ಎತ್ತ ಅಂತ ಒಬ್ರನ್ನೊಬ್ರನ್ನ ಅರ್ತ್ಕೊಂಡು ಏ ಅವ್ರಿಗೇನು ಸಮಸ್ಯೆ, ಇವ್ರಿಗೇನು ಸಮಸ್ಯೆ, ಸೊ ಅದನ್ನು ತುಂಬ ಚೆನ್ನಾಗಿ ಬೆಂಗಳೂರಲ್ಲಿ ಮಾಡ್ತಾರೆ. ಒಬ್ರಿಗೆ ಹುಷಾರಿಲ್ಲ ಅಂದಿದ ತಕ್ಷಣ ಅಲ್ಲಿ ಎಲ್ಲ ಪ್ರತಿಯೊಬ್ಬರು ಡ್ರೈವರು ಹತ್ತು ರೂಪಾಯಿ ನೂರು ರೂಪಾಯಿ ಅವ್ರ ಕೈಯಲ್ಲಾದಷ್ಟು, ಒಬ್ರ ಕೈಲಿ ನಾವು ಇಷ್ಟೇ ಕೊಡಿ ಅಂತ ಯಾರಿಗೂ ಆರ್ಡರ್ ಮಾಡಲ್ಲ, ನೀವು ಕೊಡಲೇಬೇಕು ಅನ್ನೋದು ಏನಿಲ್ಲ.
ಹೌದು.
ಒಂದು ನಿಮ್ಮ ಕೈಯಲ್ಲಾಗಿದ್ದು ಒಂದು ಹತ್ತು ರೂಪಾಯಿ ನೀವು ಟೀ ಕುಡಿಯೋದು, ಸಿಗರೇಟ್ ಹೊಡಿಯೋದು ಇರುತ್ತಲ್ಲ, ಆ ಹತ್ತು ರೂಪಾಯಿನ ಒಬ್ರಿಗೆ ಕೊಟ್ಟರೆ ಒಬ್ರ ಕುಟುಂಬ ಉಳಿಯುತ್ತಲ್ಲೆಲ್ಲೋ ಒಂದು ಕಡೆ ಅನ್ನೋದು ಖಂಡಿತ ಖಂಡಿತ.
ಕಷ್ಟದ ಸಮಯದಲ್ಲಿ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ.
ಆಮೇಲೆ ನಮ್ಮ ನನ್ನ ನಾನು ನೋಡ್ದಂಗೆ ಈ ಸಂಘಟನೆಗೆ ಬಂದಾಗಿಂದನೂ ತುಂಬ ಜನ ಮಕ್ಕಳಿಗೆ ಲ್ಯಾಪ್ಟಾಪ್ಸ್ ಕೊಟ್ಟಿದ್ದಾರೆ, ಹೈಯರ್ ಎಜುಕೇಷನ್ ಓದ್ತಾ ಇರೋ ಮಕ್ಕಳು, ಆಟೋ ಡ್ರೈವರ್ಸ್ ಮಕ್ಕಳಿಗೆ.
ಓ.
ಆಮೇಲೆ ಇನ್ನೊಂದು ಓದ್ತಾ ಇರೋ ಮಕ್ಕಳಿಗೆ ಸ್ಕಾಲರ್ಶಿಪ್ಸ್ ಕೊಡಿಸ್ತಾ ಇದ್ದಾರೆ. ಸೊ ಇದಕ್ಕೆ ರಘು ಸರ್ಗೆ ಮತ್ತು ಹಾಲಿ ಬೈಗೆ ತುಂಬ thanks ಹೇಳಬೇಕು, ತುಂಬ ಸಪೋರ್ಟಿವ್ ಆಗಿದ್ದಾರೆ ಆಟೋ ಡ್ರೈವರ್ಸ್ಗೆ. ಆ್ಯಂಡ್ ಇನ್ನೂ ನನಗೆ ತುಂಬ ಜನ ಹೆಸರುಗಳು ಗೊತ್ತಿಲ್ಲ, ಅವ್ರು ಎಲ್ರಿಗೂ thanks ಹೇಳ್ತೀನಿ, ಯಾರೆಲ್ಲ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲರಿಗೂ. ಇದೇ ಥರ ಇರಬೇಕು ಅನ್ನೋದು ಭಾಳ ಖುಷಿ. ನಮ್ಮ ಸಂಘಟನೆ ಒಗ್ಗಟ್ಟಿಂದ ನಾವು ಎಷ್ಟು ಒಗ್ಗಟ್ಟಾಗಿರ್ತೀವಿ, ಯಾರು ಬೇರೆಯವ್ರು ಮೂರನೇ ವ್ಯಕ್ತಿ ಬಂದು ನಮ್ಮನ್ನು ಅಳ್ಳಾಡಿಸ್ತಾ ಅಳ್ಳಾಡಿಸ್ಬಾರ್ದು, ಆ ಸ್ಟ್ರಾಂಗ್ ನಮ್ಮಲ್ಲಿ ಇರುತ್ತೆ ಅನ್ನೋದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.